ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಪ್ರತಿಯೊಬ್ಬರಿಗೂ ಕೂಡ ಎಲ್ಲರ ಜೀವನದಲ್ಲೂ ಶಾಶ್ವತವಾಗಿ ನಾನು ಚೆನ್ನಾಗಿರಬೇಕು ಅಂತಕ್ಕಂಥ ಮನೋಭಾವನೆಯೇ ಇರುತ್ತೆ. ಯಾರಿಗೆ ತಾನೇ ನಾನು ಕಷ್ಟಗಳಾಗಬೇಕು, ಕಷ್ಟ ಪ್ರಾಪ್ತಿ ಇರಬೇಕು ಅಂತಕ್ಕಂಥದ್ದು ಇರೋದಲ್ವಾ? ಎಲ್ಲರಿಗೂ ಕೂಡ ನಾನು ಸುಖವಾಗಿ ಬದುಕಬೇಕು ಅಂತಕ್ಕಂಥದ್ದು ಇರುತ್ತೆ. ಬಟ್ ಯಾವಾಗ ಚೆನ್ನಾಗಿರ್ಬೋದು? ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಉತ್ತಮ ಆಹಾರ, ವ್ಯಾಯಾಮ ಇವೆಲ್ಲ ತಗೊಳ್ತೀವಲ್ವಾ? ನಾವು ಚೆನ್ನಾಗಿರ್ಬೇಕು ಅಂದರೆ ಒಳ್ಳೆಯ ಬಟ್ಟೆ ಹಾಕೊಳ್ತೀವಿ, ಗಲೀಜಾಗಿರೋ ಬಟ್ಟೆಯನ್ನು ದೂರ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದೇ ರೀತಿಯಾಗಿ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದರೆ ಕೆಲವೊಂದು ಪರಿಹಾರಗಳನ್ನು ಜ್ಯೋತಿಷ್ಯದ ಪ್ರಕಾರ ಮಾಡ್ಕೋಬೇಕು. ಅದಕ್ಕೋಸ್ಕರ ಪ್ರತಿಯೊಂದು ರಾಶಿಯವರ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ತಿಳಿಸ್ತಾ ಬಂದಿದ್ದೇನೆ. ಇದರಿಂದ ಮ್ಯಾಕ್ಸಿಮಮ್ ನೀವು ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡಿದ್ದೆ ಆದಲ್ಲಿ ನಿಜವಾಗ್ಲೂ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಅದರಲ್ಲಿ ಎರಡೇ ಮಾತೇ ಬೇಡ. ಕಷ್ಟಗಳು ಬರುತ್ತೆ, ಬಂದರೂ ಕೂಡ ಆ ಕಷ್ಟಗಳನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಆ ದೇವರು ನಿಮಗೆ ಕರುಣೆ ಮಾಡ್ತಾನೆ. ಇವತ್ತಿನ ವಿಡಿಯೋದಲ್ಲಿ ಸಿಂಹ ರಾಶಿಯವರ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ, ಕಷ್ಟಗಳಿಂದ ಮುಕ್ತಿ ಆಗ್ತಕ್ಕಂಥ ಪರಿಹಾರ ಆದರೂ ಏನು ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ಖಂಡಿತ ಕೊನೆಯವರೆಗೂ ವಿಡಿಯೋವನ್ನು ನೋಡ್ತಕ್ಕಂಥ ಕೆಲಸ ಮಾಡಿ. ಮೊದಲನೇದಾಗಿ ಸಿಂಹರಾಶಿಯವರು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಕೋಣೆ, ಯಾವುದಾದ್ರೂ ಒಂದು ಸಣ್ಣ ಕೋಣೆ ಆಗಿರ್ಬೋದು, ಅಲ್ಲಿ ಸ್ವಲ್ಪ ಕತ್ತಲು ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಕತ್ತಲು ಇರ್ತಕ್ಕಂಥದ್ದು ನೋಡ್ಕೋಬೇಕಾಗುತ್ತೆ. ಆ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ ಯಾವುದಾದ್ರೂ ಒಂದು ಕೋಣೆಯಲ್ಲಿ. ಹಾಗೆ ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ದೇವಸ್ಥಾನಗಳಲ್ಲಿ ಗುರುವಾರಗಳೊಂದು ಆಗಿಂದಾಗೆ 15 ದಿವಸಕ್ಕೋ ತಿಂಗಳಿಗೊಮ್ಮೆ ತೆಂಗಿನಕಾಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ನಿಮ್ಮ ಕೈಲಿ ಎಷ್ಟಾಗ್ತದೋ ಅಷ್ಟು ತೆಂಗಿನಕಾಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ಮ್ಯಾಕ್ಸಿಮಮ್ ನಿಮ್ಮ ಜಾತಕ ಉತ್ಕೃಷ್ಟವಾಗ್ತಕ್ಕಂಥದ್ದು ಬರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಫ್ರೀಯಾಗಿ ಯಾವ ವಸ್ತುಗಳನ್ನು ನೀವು ಇಸ್ಕೊಳ್ಬಾರ್ದು. ಫ್ರೀಯಾಗಿ ಯಾವುದೇ ವಸ್ತುಗಳನ್ನು ಇಸ್ಕೋಬಾರ್ದು. ಹಾಗಾದ್ರೆ ಉಡುಗೊರೆಗಳನ್ನು ಇಸ್ಕೋಬಾರ್ದಾ? ಖಂಡಿತ ಇಸ್ಕೊಳ್ಳಿ. ಬಟ್ ಫ್ರೀಯಾಗಿ ಕೊಡ್ತಿದ್ದೀನಿ ಕೆಲವೊಂದು ವಸ್ತುಗಳನ್ನು ಅಂದಾಗ ಖಂಡಿತವಾಗಿ ಇಸ್ಕೊಳ್ಳೋದು ಬೇಡ. ಹಾಗೆ ಸಾಧ್ಯವಾದರೆ ಅಂಧ ವ್ಯಕ್ತಿಗಳಿಗೆ, ಕಣ್ಣು ಕಾಣದಲ್ಲೇ ಇರತಕ್ಕಂಥ ವ್ಯಕ್ತಿಗಳಿಗೆ ಶನಿವಾರಗಳಂದು ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಡ್ತಕ್ಕಂಥ ಕೆಲಸ ಮಾಡಿ, ಅವ್ರಿಗೆ ಭೋಜನಕ್ಕೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಇದರಿಂದ ಭಾಳಷ್ಟು ಉಪಯೋಗ ಆಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಮದ್ಯಪಾನ, ಮಾಂಸ, ಸ್ವಲ್ಪ ಮೀನು ಸೇವನೆ ಮಾಡ್ತಕ್ಕಂಥದ್ದು, ಇವರೆಲ್ಲ ಇರ್ತಕ್ಕಂಥ ಜಾಸ್ತಿ ಹ್ಯಾಬಿಟ್ ಜಾಸ್ತಿ ಇರ್ತಕ್ಕಂಥವ್ರಿಗೆ ಕೆಲವೊಬ್ಬರು ಪ್ರತಿ ದಿವಸ 2 ದಿವಸಕ್ಕೊಮ್ಮೆ ಮೂರು ತಿಂತಕ್ಕಂಥದ್ದು ನಾವು ನೋಡ್ತೀವಿ. ಇದನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು, ತಿನ್ನೋರೇ ಆಗಿದ್ದರೆ ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಗುರುವಾರಗಳಂದು, ಸೋಮವಾರಗಳಂದು ಇವೆಲ್ಲ ನಿಷಿದ್ಧವನ್ನು ಮಾಡ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ಒಳ್ಳೆಯದಾಗ್ತದೆ. ಸಾಧ್ಯವಾದಷ್ಟು ತಾಯಿ ಹಾಗೂ ಅಜ್ಜಿಯರ ಆಶೀರ್ವಾದವನ್ನು ಆಗಿಂದಾಗೆ ತಗೋಬೇಕಾಗ್ತದೆ. ತಾಯಿ ಮತ್ತು ಹಾಗೂ ಅವರ ಅಜ್ಜಿಯರ ಆಶೀರ್ವಾದವನ್ನು ಆಗಿಂದಾಗೆ ತಗೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ತಾಯಿಯೊಟ್ಟಿಗೆ ದ್ವೇಷ ಜಾಸ್ತಿ ಸಿಂಹರಾಶಿಯವರಿಗೆ.
ಹಾಗಾಗಿ ಅವರ ತಾಯಿಯ ಆಶೀರ್ವಾದ, ತಾಯಿಗೆ ಯಾವುದೇ ಕಾರಣಕ್ಕೂ ನಿಂದನೆ ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಹೋಗ್ತದೆ. ಸಾಧ್ಯವಾದರೆ ಕಾಕಿ ವರ್ಣದ ದಾರದಿಂದ ಒಂದು ತಾಮ್ರದ ತುಂಡನ್ನು, ತಾಮ್ರದ ತಾಯ್ತ ಅಥವಾ ತಾಮ್ರದ ಯಾವುದೇ ಆದಂಥ ವಸ್ತುಗಳನ್ನು, ನಾಣ್ಯವನ್ನಾದರೂ ಪರವಾಗಿಲ್ಲ, ಕತ್ತಲ್ಲಿ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಗೆ ಸಾಧ್ಯವಾದರೆ ಈ ಕೆಂಪು ವರ್ಣ ಮುಖ ಇರ್ತಕ್ಕಂಥ ಕೆಂಪು ವರ್ಣದ ಮಂಗಗಳು ಅಂತ ನೋಡ್ತೀವಿ. ಈ ಕೆಂಪು ವರ್ಣದ ಮಂಗಗಳಿಗೆ ಖಂಡಿತ ಅದಕ್ಕೆ ಏನಾದರೂ ತಿನ್ನಿಸ್ತಕ್ಕಂಥದ್ದು, ಆಗಿಂದಾಗೆ ಆಕೆ ಆಹಾರಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ಇದರಿಂದ ತುಂಬ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ. ಜೊತೆಗೆ ಭಾಳ ವಿಶೇಷವಾಗಿ ಗೆದ್ದಲು ಇಟ್ಟಿರ್ತಕ್ಕಂಥದ್ದಕ್ಕೆ ಅಲ್ಲಿ ಈ 7 ಥರದ ಧಾನ್ಯಗಳ ಹಿಟ್ಟನ್ನು ಹಾಕಬೇಕು. ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಈ ಗೆದ್ದಲು ಇಟ್ಟಿರ್ತಕ್ಕಂಥ ಯಾವುದೋ ಒಂದು ಮರಕ್ಕಿಡುತ್ತೆ, ಅದಕ್ಕೆ 7 ತರಹದ ಧಾನ್ಯದ ಹಿಟ್ಟನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಬೆಳ್ಳಿಯ ತುಂಡು, ಹಾಗೆ ಯೂಶ್ವಲಿ ಒಂದು ಚೌಕಾಕಾರವಾಗಿರ್ತಕ್ಕಂಥ ಬೆಳ್ಳಿಯ ಒಂದು ನಾಣ್ಯ ಅಥವಾ ತುಂಡನ್ನು ನಿಮ್ಮ ಪಾಕೆಟಲ್ಲಿ ಇರ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಸಿಂಹರಾಶಿಯಲ್ಲಿರ್ತಕ್ಕಂಥ ಮಹಿಳೆಯರು ನೋಡಿ, ಒಲೆ ಆರಿಸ್ತಾ ಇದ್ದೀನಿ, ಇನ್ನೇನು ಆಫ್ ಮಾಡ್ತಾ ಇದ್ದೀನಿ ಅಂತ, ಈಗೆಲ್ಲ ಯೂಶ್ವಲಿ ಗ್ಯಾಸ್ ಬಂದಿದೆ, ಆಫ್ ಮಾಡಿಬಿಡ್ತೀರಾ. ಅಟ್ಲೀಸ್ಟ್ ಒಲೆ ಇರ್ತಕ್ಕಂಥವ್ರು, ಒಲೆ ಉರಿಸ್ತಕ್ಕಂಥವ್ರು ಅಟ್ಲೀಸ್ಟ್ ಒಲೆ ಇನ್ನೇನು ಗ್ಯಾಸ್ ಆಫ್ ಮಾಡಬೇಕು ಅಂದಾಗಲೂ ಕೂಡ ಸ್ವಲ್ಪ ಮಟ್ಟಿಗೆ ಹಾಲಿನಿಂದ ಆರಿಸ್ತಕ್ಕಂಥ ಕೆಲಸ ಮಾಡಿ. ಹಾಲಿಂದ ಆರಿಸ್ಬೇಕು, ಅದನ್ನು ಹಾಲಿಂದ ಆರಿಸಿ ಆಫ್ ಮಾಡ್ತಕ್ಕಂಥದ್ದು, ಅಥವಾ ಒಲೆ ಇದ್ದರೆ ಹಾಲಿಂದ ಆರಿಸ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ಕೊಂಬು ಇಲ್ಲದಲೇ ಇರ್ತಕ್ಕಂಥದ್ದು, ಕೊಂಬಿರಬಾರ್ದು ಹಸುಗಳಿಗೆ, ಆ ಥರ ಹಸುಗಳಿಗೆ ಸಾಧ್ಯವಾದಷ್ಟು ಕೂಡ ಆಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನೀವು ಯಾವುದಾದ್ರೂ ಶುಭ ಕಾರ್ಯಗಳು ಪ್ರಾರಂಭ ಮಾಡ್ತಾ ಇದ್ದೇವೆ, ಶುಭ ಕಾರ್ಯಗಳನ್ನು ಮಾತಾಡ್ತಾ ಇದ್ದೇವೆ ಅಂದಾಗ ಮೊದಲು ಸಿಹಿಯನ್ನು ಸೇವಿಸ್ಕೊತಕ್ಕಂಥ ಕೆಲಸ ಮಾಡಬೇಕು. ಮೊದಲು ಸಿಹಿಯನ್ನು ಸೇವನೆ ಮಾಡಿ ತದನಂತರ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನೀವು ಸಹಿತವಾಗಿ ಮಂಗಳನ ಯಂತ್ರವನ್ನು ಸ್ಥಾಪನೆ ಮಾಡಿ ಮಂಗಳನ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಈ ಯಂತ್ರ ಖಂಡಿತ ನಮ್ಮ ಡಿಸ್ಪ್ಲೇಯಲ್ಲಿ ತೋರಿಸ್ತೇವೆ, ಅದನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನಾದರೂ ಮಾಡಬಹುದಾಗ್ತದೆ. ಆ ಯಂತ್ರವನ್ನು ಸ್ಥಾಪನೆ ಮಾಡಿ ಓಂ ಅಮ್ಮಂಗಾರಕಾಯ ನಮಃ ಕೆಂಪು ಪುಷ್ಪಗಳಿಂದ ಪೂಜೆ ಮಾಡಿದ್ರೆ ನಿಜವಾಗ್ಲೂ ಸರ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಬರುತ್ತೆ. ಸಿಂಹರಾಶಿಯವ್ರಿಗೆ ಉತ್ಕೃಷ್ಟವಾಗಿ ಲಾಭ. ನೋಡಿ, ಸಿಂಹರಾಶಿಯವ್ರಿಗೆ ಕೆಲಸ ಇರುತ್ತೆ, ಎಲ್ಲ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಅವರಿಗೆ ಹಣದ ಅಡಚಣೆ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಇವೆಲ್ಲ ವಿಚಾರಗಳಿಗೆ ಅಭಿವೃದ್ಧಿ ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಪ್ರತಿಯೊಂದು ಪರಿಹಾರ ಸುಲಭವಾಗಿರ್ತಕ್ಕಂಥ ಪರಿಹಾರ, ಅಂಥ ಅದ್ಭುತವಾಗಿ ಖರ್ಚು ಮಾಡಿ ಮಾಡ್ತಕ್ಕಂಥ ಯಾವುದೇ ಪರಿಹಾರಗಳು ಇದರಲ್ಲಿ ನಾನು ಕೊಟ್ಟಿರೋದ್ರಲ್ಲಿಲ್ಲ. ಆದಷ್ಟು ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಜೀವನವನ್ನು ಉತ್ಕೃಷ್ಟವಾಗಿಟ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.